ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಯಾರೆಲ್ಲ ಪಡ್ಕೊಂತಾ ಇದ್ದೀರಾ, ಮಾರ್ಚ್ 14ನೇ ತಾರೀಕೊಳಗೆ ಈ ಒಂದು ಕೆಲಸವನ್ನ ನೀವು ಮಾಡದೆ ಹೋದ್ರೆ uchitha2000 ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಅದರ ಜೊತೆಗೆ ಸರ್ಕಾರದಿಂದ ಏನೆಲ್ಲ ಬೆನಿಫಿಟ್ ಪಡ್ಕೊಂತಾ ಇದ್ದೀರಾ, ಪೆನ್ಷನ್ ಆಗಿರ್ಬೋದು, annabhaagya ಯೋಜನೆ ಹಣ ಆಗಿರ್ಬೋದು, ಅಂಗವಿಕಲ ವೇತನ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳಿಂದ ಹಣವನ್ನ ಏನೆಲ್ಲ ಪಡ್ಕೊಂತ ಇದ್ದೀರಾ ಅವೆಲ್ಲವೂ ಕೂಡ ಪೂರ್ತಿಯಾಗಿ ಕ್ಯಾನ್ಸಲ್ ಆಗುತ್ತೆ. ಇನ್ ಮುಂದೆ ನಿಮ್ಗೆ uchitha2000 ಹಣದ ಜೊತೆಗೆ ಬೇರೆ ಯೋಜನೆಗಳ ಹಣ ಏನೇನ್ ಬರ್ತಾ ಇತ್ತು ಆ ಯೋಜನೆಗಳ ಹಣ ಕೂಡ ಕ್ಯಾನ್ಸಲ್ ಆಗುತ್ತೆ. ಇದನ್ನ ಆಲ್ರೆಡಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಇದೇ ತಿಂಗಳು ಮಾರ್ಚ್ 14ನೇ ಒಳಗೆ ಸೊ ಪ್ರತಿಯೊಬ್ರು ಕೂಡ ಹೋಗಿ ಈ ಒಂದು ಕೆಲಸವನ್ನ ನೀವು ಮಾಡ್ಲೇಬೇಕಾಗತ್ತೆ ಸ್ನೇಹಿತರೆ. ಸೊ ಏನು ಅನ್ನೋದ ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರ ಹತ್ರನೂ adharcard ಇದ್ದೇ ಇರುತ್ತೆ. ಈಗ adharcard ಇದ್ರೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಲಿಕ್ಕಾಗುವಂಥದ್ದು, ಇಲ್ಲ ಅಂದ್ರೆ ಇಲ್ಲ. ನೀವು ಬೇರೆ ಬೇರೆ annabhaagya ಯೋಜನೆ ಇರ್ಬೋದು, ಪ್ರತಿಯೊಂದು ಒಂದು ಪ್ರೂಫ್ ಅಂತ ಈಗ ಮೇನ್ ಆಗಿ ಕೇಳುವಂಥದ್ದು adharcard. ಸೊ ಈ adharcard ಅನ್ನ ನಿಮ್ಮ adharcard ಏನಾದ್ರು 10 ವರ್ಷದ ಮೇಲ್ಪಟ್ಟಾಗಿದ್ರೆ ಪ್ರತಿಯೊಬ್ರು ಕೂಡ ನಿಮ್ಮ adharcard ಅನ್ನ ನೀವು ಚೇಂಜಸ್ ನ ಮಾಡ್ಲೇಬೇಕಾಗತ್ತೆ. ಚೇಂಜಸ್ ಅಂದ್ರೆ ಏನು ಅಂತ ಕೇಳ್ಬೋದು ನೀವು. ನಿಮ್ಮ ಅಡ್ರೆಸ್ ನ ಚೇಂಜಸ್ ಮಾಡಿಸುವಂತದ್ದಾಗ್ಲಿ ಅಥವಾ ಫೋನ್ ನಂಬರ್ ನ ಚೇಂಜಸ್ ಮಾಡಿಸೋದಾಗ್ಲಿ, ಅಂದ್ರೆ ನೀವು ಯಾವುದೂ ಕೂಡ ಚೇಂಜಸ್ ಇಲ್ಲ, ನಂದು adharcard ಅಡ್ರೆಸ್ ಕೂಡ ಸರಿಯಾಗಿದೆ, ಫೋನ್ ನಂಬರ್ ಕೂಡ ಸರಿಯಾಗಿದೆ ಅನ್ನೋರು ನಿಮ್ಮ adharcard ಅನ್ನ ನೀವು ಅಪ್ಡೇಟ್ ಮಾಡಿಸ್ಬೇಕು. ಅಂದ್ರೆ ನೀವು adharcard ಅನ್ನ ತಗೊಂಡು 10 ವರ್ಷ ಆಗಿದ್ರೆ ನಿಮ್ಮ adharcard ಅನ್ನ ನೀವು ಪ್ರತಿಯೊಬ್ರು ಕೂಡ ಅಪ್ಡೇಟ್ ನ ಮಾಡಿಸ್ಲೇಬೇಕಾಗತ್ತೆ ಸ್ನೇಹಿತರೆ. ಇಲ್ಲ ಅಂದ್ರೆ ನೀವು ಮಾರ್ಚ್ 14ನೇ ತಾರೀಕೊಳಗೆ ನೀವೇನಾದ್ರೂ ಮಾಡಿಸಿಲ್ಲ ಅಂದ್ರೆ ಯಾರಿಗೂ ಕೂಡ ಸರ್ಕಾರದಿಂದ ಸಿಗುವಂತ ಹಣ ಅಂದ್ರೆ ಏನೇ ಒಂದು ಬೆನಿಫಿಟ್ ಆಗಿರ್ಲಿ ಯಾವುದೂ ಕೂಡ ಸಿಗಲ್ಲ. ಉಚಿತ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಕೂಡ ಕ್ಯಾನ್ಸಲ್ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ಅದು adharcard ತಗೊಂಡು 10 ವರ್ಷ ಆಗಿದೆ ಅಂತ ಹೇಗ್ ಗೊತ್ತಾಗತ್ತೆ? ನಮ್ಗೆ ಅಷ್ಟು ನೆನಪಿಲ್ಲ, ನಾವು adharcard ಮಾಡಿಸಿರೋದು ಯಾವಾಗ್ಲೂ ನಮ್ಗೆ ನೆನಪಿಲ್ಲ ಅಂತ ನೀವು ಹೇಳ್ಬೋದು. ನಿಮ್ಮ adharcard ನ ತಕೊಳ್ಳಿ ಸ್ನೇಹಿತರೆ. adharcard ಅಲ್ಲಿ ಇಲ್ಲಿ ಸೈಡ್ ಅಲ್ಲಿ ಇರತ್ತೆ, ನೀವು ನೋಡ್ಬೋದು. ಇಲ್ಲಿ ನಾನು ಸೈಡ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಿಮ್ಗೆ ಡೇಟ್ ಅನ್ನ ಮೆನ್ಷನ್ ಮಾಡಿರ್ತಾರೆ ಅವರು, ನಿಮ್ಗೆ ಯಾವಾಗ adharcard ಕೊಟ್ಟಿದ್ದಾರೆ, ಸೊ ಯಾವ ಡೇಟ್ ಅಲ್ಲಿ ನಿಮ್ಗೆ ನೀವು adharcard ನ ಮಾಡಿಸಿದ್ರಿ ಅನ್ನೋದು ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಸೊ ಇಲ್ಲಿ ನಾನು ನೋಡ್ಬೋದು, ನನ್ನ adharcard ನಾನು ತೆಗೆದುಕೊಂಡಿರುವಂತದ್ದು. ಸೊ 2012ನೇ ಇಸ್ವಿಲಿ ನಾನು adharcard ನ ತಗೊಂಡಿದ್ದೀನಿ. ಬಟ್ ಈಗ ಆಲ್ರೆಡಿ 10 ವರ್ಷ ಆಗಿದೆ ಈ ನನ್ನ adharcard ನ ತಗೊಂಡು. ಸೊ ಇದನ್ನ ನಾನು ಹೋಗ್ಬಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1 ಆಗಿರ್ಬೋದು, ಬ್ಯಾಂಗ್ಳೂರ್ 1 ಅಲ್ಲಿ ಹೋಗಿ ನೀವು adharcard ನ ಅಪ್ಡೇಟ್ ಮಾಡಿಸಿದ್ರೆ ನಿಮ್ಗೆ ಯಾವುದೇ ರೀತಿ ಚಾರ್ಜಸ್ ಆಗೋದಿಲ್ಲ. ಅಥವಾ ನಿಮ್ಮ ಆಧಾರ್ ಕೇಂದ್ರಗಳು ಅಂತ ಇರುತ್ತೆ ನಿಮ್ಮ ಊರಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೀವು adharcard ನ ಚೇಂಜಸ್ ನ ಮಾಡಿಸ್ಬೋದು. ಅಥವಾ ನಾಡ ಕಚೇರಿಯಲ್ಲೂ ಕೂಡ ಮಾಡಿಸ್ಕೊಡ್ತಾರೆ. ಸೊ ಅಲ್ಲೂ ಕೂಡ ನೀವು adharcard ನ ಅಪ್ಡೇಟ್ ನ ಮಾಡಿಸ್ಬೋದು ಸ್ನೇಹಿತರೆ. ಹೋಗ್ಬಿಟ್ಟು ಏನ್ ನಿಮ್ಮ ಅಡ್ರೆಸ್ ಏನು ಚೇಂಜಸ್ ಮಾಡಿಸೋದಿಲ್ಲ ಅಂದ್ರೆ, ಸೊ ನೀವು ಇದೇ ಅಡ್ರೆಸ್ ಅನ್ನ ನೀವು ನಿಮ್ಮ ಬಯೋಮೆಟ್ರಿಕ್ ಒಂದು ತಗೊಂತಾರೆ. ಯಾಕಂದ್ರೆ 10 ವರ್ಷ ಆದ್ಮೇಲೆ, ಸೊ 10 ವರ್ಷಕ್ಕೂ ಈಗೂ ನಮ್ಮ ಬಯೋಮೆಟ್ರಿಕ್ ಚೇಂಜಸ್ ಇರುತ್ತೆ. ಯಾಕಂದ್ರೆ ವರ್ಷ ವರ್ಷ ಆದಂಗೂ ಏಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಮ್ಮ ಹಸ್ತರೇಖೆಗಳು ಕೂಡ ಚೇಂಜಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಬಯೋಮೆಟ್ರಿಕ್ ತಗೊಂತಾರೆ, ನಮ್ದು ಒಂದು ಫೋಟೋ ತಗೊಂತಾರೆ. ಸೊ ಹಾಗೇನೆ ಒಂದು ನಮ್ಮ ಫೋನ್ ನಂಬರ್ ಕೇಳ್ತಾರೆ. ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTP ಅನ್ನ ನೀವು ಹೇಳಿದ್ರೆ ಸಾಕು, ಆರಾಮಾಗಿ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೋದು ಸ್ನೇಹಿತರೆ. ಹಾಗೆ ತುಂಬಾ ಜನ ಮ್ಯಾರೇಜ್ ಆಗಿರ್ತೀರಾ, ಅಥವಾ ನೀವು ಬಂದ್ಬಿಟ್ಟು ಬೇರೆ ಈಗ ಪ್ರೆಸೆಂಟ್ ಆಗಿ ಬೇರೆ ಅಡ್ರೆಸ್ ಅಲ್ಲಿ ಇರ್ತೀರಾ, ಈಗ ಬೇರೆ ಅಡ್ರೆಸ್ ಅಲ್ಲಿ ಇರ್ತೀರಾ ಅನ್ಕೊಳ್ಳಿ. ಸೊ ಅಡ್ರೆಸ್ ಅನ್ನ ಚೇಂಜ್ ಮಾಡಿಸ್ಲಿಕ್ಕೆ ನಿಮ್ಗೆ ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಸೊ ಆಧಾರ್ ತುಂಬಾ ಜನ ಯೋಚನೆ ಮಾಡ್ತಾ ಇರ್ತೀರಾ, ಆಧಾರ್ ಕಾರ್ಡ್ ಚೇಂಜಸ್ ಮಾಡಿಸಿದ್ರೆ ನಮಗೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ವೇನೋ, ನಮ್ಮ ಅಡ್ರೆಸ್ ಚೇಂಜಸ್ ಮಾಡಿಸಿದ್ರೆ ಅಂತ ತುಂಬಾ ಯೋಚನೆಯಲ್ಲೂ ಕೂಡ ಇರ್ತೀರಾ. ಈಗ ಒಂದು ನಿಮ್ಗೆ ಒಂದು ಒಳ್ಳೆ ಅವಕಾಶವನ್ನ ಸರ್ಕಾರ ಕೊಟ್ಟಿದ್ದಾರೆ. ಸೊ ನೀವು ಪ್ರತಿಯೊಬ್ರು ಹೋಗಿ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕವನ್ನಲ್ಲೂ ಕೂಡ ಮಾಡ್ತಾರೆ. ಹಾಗೇನೆ ಹಳ್ಳಿಗಳಲ್ಲಿ ನಾಡ ಕಚೇರಿ ಅಂತ ಇರುತ್ತೆ, ಅಲ್ಲೂ ಕೂಡ ಮಾಡ್ಕೊಡ್ತಾರೆ. ಸೊ ಹೋಗಿ ನೀವು ಮಾಡಿಸಿದ್ರೆ ನಿಮ್ಗೆ ಫ್ರೀಯಾಗಿ ಮಾಡ್ಕೊಡ್ತಾರೆ. ಅಥವಾ ನೀವು ಆಧಾರ್ ಸಂಕೀರ್ಣ ಕೇಂದ್ರಗಳಂತ ಇರುತ್ತೆ, ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡುವ ಕೇಂದ್ರಗಳೇ ಇರುತ್ತೆ, ಅಲ್ಲಿ ಹೋಗಿ ಮಾಡಿಸಿದ್ರೆ ನಿಮ್ಗೆ 100 ರುಪೀಸ್ ಫೈನ್ ತಗೊಂತಾರೆ. ಕೆಲವೊಂದು ಕಡೆಯಲ್ಲಿ ಕೆಲವೊಂದು ರೀತಿಯಲ್ಲಿ ಫೈನ್ ತಗೊಂತಾರೆ ಅಂತಾನೆ ಹೇಳ್ಬೋದು. ಬ್ಯಾಂಗ್ಳೂರ್ ಒನ್ ಅಲ್ಲಿ ಮಾಡಿಸಿದ್ರೆ ಯಾವುದೇ ರೀತಿಯಾಗಿ ನಿಮ್ಗೆ ಚಾರ್ಜಸ್ ನ ತಗೊಳೋದಿಲ್ಲ ಸ್ನೇಹಿತರೆ, ಫ್ರೀಯಾಗಿ ಮಾಡ್ಕೊಡ್ತಾರೆ. ಫ್ರೀಯಾಗಿ ಮಾಡ್ಕೊಟ್ಟ ತಕ್ಷಣನೇ ನಿಮ್ಗೆ ಒಂದು ರಶಿಪ್ಟ್ ಅನ್ನ ಕೊಡ್ತಾರೆ ಅವ್ರು. ಅಂದ್ರೆ ನಿಮ್ಗೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಚೀಟಿಯನ್ನ ಕೊಡ್ತಾರೆ. ಈಗ A4 sheet ಬರುತ್ತಲ್ಲ, ಅದೇ ತರದ ಒಂದು ಪ್ರಿಂಟ್ಔಟ್ ಅನ್ನ ಕೊಡ್ತಾರೆ. ಆ ಪ್ರಿಂಟ್ಔಟ್ ನ ನೀವು ತಗೊಂಡ್ ಬಂದ್ಮೇಲೆ ಸೊ ನೀವೇನ್ ಮಾಡ್ಬೋದು ಅಂತ ಅಂದ್ರೆ, ಸೊ ನೀವು ಆ ಪ್ರಿಂಟ್ಔಟ್ ನ ತಗೊಂಡ್ ಬಂದ್ಮೇಲೆ ನೀವೇನ್ ಮಾಡ್ಬೋದು ಅಂದ್ರೆ, ನೀವು ಬೇರೆ ಯಾವ್ದಕ್ಕಾದ್ರು ಪ್ರೂಫ್ ಅನ್ನ ಕೊಡ್ಬೋದು. ಆದ್ರೆ ನಿಮಗೆ ಒಂದು ವಾರದ ಒಳಗಡೆನೆ ನಿಮ್ಮ ಮನೆ ಅಡ್ರೆಸ್ಗೆ ಸೊ ನೀವು ಹಾಕಿರುವಂತ ಈಗ ಅಡ್ರೆಸ್ ಚೇಂಜಸ್ ಮಾಡಿಸಿರುವಂತದ್ದು ಅಥವಾ ನಿಮ್ಗೆ ಹೊಸದಾಗಿ ನೀವು ಬಂದ್ಬಿಟ್ಟು ಆಧಾರ್ ಕಾರ್ಡ್ ನ ಅಪ್ಡೇಟ್ ಮಾಡಿಸಿರುವಂತದ್ದು, ಹೊಸದಾಗಿ ಇರುವಂತಹ ಆಧಾರ್ ಕಾರ್ಡ್ ನಿಮ್ಮ ಮನೆಯ ಅಡ್ರೆಸ್ ಕೊಟ್ಟಿರ್ತೀರಲ್ವಾ, ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ಅಲ್ಲಿ ನೀವು ಅಡ್ರೆಸ್ ಚೇಂಜ್ ಮಾಡಿಸಿದ್ರೆ ಅಡ್ರೆಸ್ ಚೇಂಜ್ ಆಗಿರುವಂತದ್ದು ಬರುತ್ತೆ. ಹಾಗೇನೆ ನೀವು ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸಿದ್ರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಚೇಂಜ್ ಆಗಿರೋದು ಬರುತ್ತೆ. ಏನೂ ಕೂಡ ನಾನು ಚೇಂಜಸ್ ಮಾಡಿಸಿಲ್ಲ ಅಂದ್ರೆ ಸೊ ನಿಮ್ಗೆ ಸೇಮ್ ಆಧಾರ್ ಕಾರ್ಡ್ ಬರುತ್ತೆ. ಈಗ ನಾನು ಮದುವೆ ಆದ ನಂತರ ಸೊ ನನ್ನ ಆಧಾರ್ ಕಾರ್ಡ್ ಅನ್ನ ನಮ್ಮ ಊರಿನ ಅಡ್ರೆಸ್ ಇಂದ ನಾನು ಈಗ ಸೊ ಬೆಂಗಳೂರಲ್ಲಿರುವಂತಹ ನನ್ನ ಹಸ್ಬೆಂಡ್ ಮನೆ ಅಡ್ರೆಸ್ಗೆ ನಾನು ಈಗ ಆಧಾರ್ ಕಾರ್ಡ್ ಅನ್ನ ಚೇಂಜಸ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಚೇಂಜಸ್ ಮಾಡ್ಕೊಂಡ ನಂತರ ನಾನು ಏನ್ ಮಾಡಿದ್ದೀನಿ ಅಂತ ಅಂದ್ರೆ, ಸೊ ಇಲ್ಲಿ ನೋಡ್ಬೋದು ನನ್ನ ಹಳೆಯ ಕಾರ್ಡ್ ನಂಬರ್ ಇದೆ, ನಾನು ಯಾವಾಗ ಮಾಡಿಸಿದೀನಿ ಆ ನಂಬರು ಇಶ್ಯೂ ಆಗಿರುವಂತದ್ದು ನಂಬರ್ ಇದೆ. ಬಟ್ ಇಲ್ಲಿ ನೀವು ನೋಡ್ಬೋದು ನಾನು ಯಾವಾಗ ಅಪ್ಲೈ ಮಾಡಿದೀನಿ. ಸೊ ಆ ಅಪ್ಲೈ ಇಲ್ಲೂ ಕೂಡ ಹಳೆ ಡೇಟ್ ತೋರಿಸ್ತಾ ಇದೆ, ನಾನು ಯಾವಾಗ ಫಸ್ಟ್ ಆಧಾರ್ ಕಾರ್ಡ್ ಮಾಡಿಸಿದೀನಿ ಆ ಡೇಟ್ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾನು ಯಾವಾಗ ಪ್ರೆಸೆಂಟ್ ಆಗಿ ಮತ್ತೆ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿದೆ ಅಂದ್ರೆ ಯಾವಾಗ ನಾನು ಅಡ್ರೆಸ್ ಚೇಂಜ್ ಮಾಡಿಸ್ಲಿಕ್ಕೆ ಹೋದೆ ಆ ಡೇಟ್ ಅನ್ನ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆ ಸ್ನೇಹಿತರೆ. ಸೊ ಇದೇ ಆಧಾರ್ ಕಾರ್ಡ್ ಅಲ್ಲಿ ಬರುತ್ತೆ. ಫೋಟೋ ಮಾತ್ರ ಈಗ ಪ್ರೆಸೆಂಟ್ ಆಗಿ ನಾವು ಯಾವ ಫೋಟೋ ತೆಗ್ಸಿರ್ತೀವೋ ಆ ಫೋಟೋ ಚೇಂಜಸ್ ಆಗಲ್ಲ. ನಾವು ಫಸ್ಟ್ ಆಧಾರ್ ಕಾರ್ಡ್ ನ ಮಾಡಿಸ್ಬೇಕಾದ್ರೆ ಯಾವ ಫೋಟೋ ಹಾಕಿರ್ತೀವಲ್ವಾ ಅದೇ ಫೋಟೋನೇ ಬರುತ್ತೆ. ಇದು ನಾನು ಆಧಾರ್ ಕಾರ್ಡ್ ಅನ್ನ ನಾನು 10 ವರ್ಷದ ಹಿಂದೆ ಮಾಡಿಸಿರುವಂತ ಆಧಾರ್ ಕಾರ್ಡ್. ಸೊ ಆವಾಗ ನಾನು ಯಾವ ಡ್ರೆಸ್ ಅನ್ನ ಹಾಕಿ ಫೋಟೋ ತೆಗ್ಸಿದ್ದು ಅದೇ ಫೋಟೋ ಇಲ್ಲಿ ನಿಮ್ಗೆ ಶೋ ಆಗುತ್ತೆ. ಇಲ್ಲಿ ಚೇಂಜಸ್ ಆಗುವಂತದ್ದು ಏನಂದ್ರೆ ನಿಮ್ಮ ಅಡ್ರೆಸ್ ಚೇಂಜಸ್ ಆಗುತ್ತೆ. ನೀವೇನಾದ್ರು ಅಡ್ರೆಸ್ ಚೇಂಜಸ್ ಮಾಡಿಸಿದ್ರೆ, ಸೊ ನೆಕ್ಸ್ಟ್ ಕಾಂಟ್ಯಾಕ್ಟ್ ನಂಬರ್ ನ ಚೇಂಜಸ್ ಮಾಡಿಸಿದ್ರೆ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಆಗುತ್ತೆ. ಹಾಗೇನೆ ಸೊ ನಿಮ್ಮ ಬಯೋಮೆಟ್ರಿಕ್ ಏನಿದೆ, ನಾವು ಬೆರಳಚ್ಚನ್ನ ಕೊಡ್ತೀವಿ, ಅದು ಮಾತ್ರ ಇಲ್ಲಿ ಚೇಂಜಸ್ ಆಗೋದು. ಸೊ ನಿಮಗೆ ಅಡ್ರೆಸ್ ಚೇಂಜಸ್ ಮಾಡಿಸೋರಿಗೆ ಒಂದು ಒಳ್ಳೆ ಅವಕಾಶ. ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು ಅಥವಾ ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸ್ಬೋದು. ಹಾಗೇನೆ ಇಲ್ಲಿ ನಾನು ಏನೂ ಚೇಂಜಸ್ ಮಾಡಿಸೋದಿಲ್ಲ, ನಾನು ಹಾಗೆ ಹೋಗಿ adharcard ಮಾತ್ರ ಅಪ್ಡೇಟ್ನ ಮಾಡಿಸ್ಬೇಕು ಅನ್ನೋರು ಸೊ ದಯವಿಟ್ಟು ಹೋಗಿ adharcardನ ಅಪ್ಡೇಟ್ ಮಾಡಿಸಿ. ನಮ್ಗೆ ಏನಾದ್ರು ಬೇರೆ ಏನಾದ್ರು ಪ್ರೂಫ್ ಏನಾದ್ರು ತಗೊಂಡೋಗ್ಬೇಕಂದ್ರೆ ಸೇಮ್ ಇರುವಂತ ಒಂದು ಪ್ರೂಫ್ನ ತಗೊಂಡೋಗ್ಬೋದು, ನಿಮ್ಮ ವೋಟರ್ ID ಅಥವಾ ಯಾವುದೂ ಕೂಡ ಬೇಡ, ನಿಮ್ಮ adharcard ಅನ್ನ ತೆಗೆದುಕೊಂಡು ಹೋದ್ರೆ ಸಾಕು ಸ್ನೇಹಿತರೆ. ಯಾವುದೇ ರೀತಿ ಬೇರೆ ಪ್ರೂಫ್ನ ತಗೊಂಡೋಗ್ಬೇಕಂತ ಏನಿಲ್ಲ, ಯಾಕಂದ್ರೆ ನಾನು ಹೋಗುವಾಗ ಬೇರೆ ಯಾವುದೇ ರೀತಿಯಾಗಿರುವಂತಹ ಪ್ರೂಫ್ ಅನ್ನ ನಾನು ತಗೊಂಡು ಹೋಗಿಲ್ಲ. ಸೊ ಪ್ರೂಫ್ ಅನ್ನ ತಗೊಂಡೋದ್ರೆ ಸಾಕು. ನಿಮ್ಮ adharcard ಅನ್ನ ಒಂದು ಜೊತೆಗಿಟ್ಕೊಂಡು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಫೋನ್ ಅನ್ನ ಒಂದು ತಗೊಂಡೋದ್ರೆ ಸಾಕು, ಆರಾಮಾಗಿ ಹೋಗಿ ನೀವು adharcardನ ಅಪ್ಡೇಟ್ ಮಾಡಿಸ್ಕೊಂಡು ಬರ್ಬೋದು. ಸೊ ಅದೇ ನಾನು ಹೇಳಿದಾಗೆ ಬ್ಯಾಂಗ್ಳೂರ್ 1 ಕರ್ನಾಟಕ 1 ಹೋದ್ರೆ ನಿಮ್ಗೆ ಚಾರ್ಜಸ್ ಆಗಲ್ಲ. ನೀವೇನಾದ್ರೂ ಬೇರೆ ಕೇಂದ್ರಗಳಿಗೆ ಹೋಗಿ ಮಾಡಿಸಿದ್ರೆ ಡೆಫಿನೆಟ್ಲಿ ಆಗಿ ನಿಮ್ಗೆ 100 ರುಪೀಸ್ ತರ ಚಾರ್ಜಸ್ ಆಗತ್ತೆ ಸ್ನೇಹಿತರೆ. ಸೊ 1 ವೀಕ್ ಅಲ್ಲಿ ನಿಮ್ಮ ಮನೆ ಅಡ್ರೆಸ್ಗೆ ಈ adharcard ಅನ್ನೋದು ಬರತ್ತೆ ಸ್ನೇಹಿತರೆ. ಇದು ಆರಾಮಾಗಿ ಮಾಡಿಸ್ಕೋಬಹುದು. ಪ್ರತಿಯೊಬ್ರು ಕೂಡ ಮಾರ್ಚ್ 14ನೇ ತಾರೀಕೊಳಗೆ ಹೋಗ್ಬಿಟ್ಟು ಸೊ adharcard ಅನ್ನ ಅಪ್ಡೇಟ್ ಮಾಡಿಸಿ. ಸೊ ನಿಮ್ಮ ಮನೆಯಲ್ಲಿ ಈಗ ಪುರುಷರು ಇರ್ಬೋದು, ಹಸ್ಬೆಂಡ್ ಇರ್ಬೋದು, ಹಾಗೆ ಅವ್ರನ್ನು ಕೂಡ ಹೇಳಿ, ಅದು ಅವ್ರಿಗೆ ಯಾವುದೇ ರೀತಿ ಹಣ ಬರ್ತಾ ಇಲ್ಲ ನಮ್ಗೆ ಸರ್ಕಾರದಿಂದ, ನಾವ್ ಯಾಕೆ ಮಾಡಿಸ್ಬೇಕು ಅಂದ್ರೆ ಆ ಪ್ರೂಫ್ ವ್ಯಾಲಿಡ್ ಆಗಲ್ಲ ಮುಂದಿನ ದಿನಗಳಲ್ಲಿ. ಸೊ ನೀವು ಸರ್ಕಾರಿ ಕೆಲಸಕ್ಕಾಗ್ಲಿ ಅಥವಾ ಬೇರೆ ಜಾಬ್ಗೆ ಅಪ್ಲೈ ಮಾಡ್ಬೇಕು ಅಂದ್ರೆ ನಿಮ್ಗೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ರು ನಿಮ್ಮ ಮನೆಯಲ್ಲಿ ಯಾರ್ಯಾರು adharcard ಇದೆಯೋ ಪ್ರತಿಯೊಬ್ಬರ ಹತ್ರನೂ ಕೂಡ ಇರುತ್ತೆ, ಪ್ರತಿಯೊಬ್ರು ಕೂಡ ಹೋಗಿ adharcardನ ಅಪ್ಡೇಟ್ ಮಾಡಿಸಿ. 10 ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ಹೋಗಿ ನೀವು adharcardನ ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ನಿಮ್ಮ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಮಾಡಿ. ಯಾಕಂದ್ರೆ ಪ್ರತಿಯೊಬ್ಬರ ಹತ್ರನೂ ಕೂಡ adharcard ಇರೋದ್ರಿಂದ ಒಂದು ಸರ್ಕಾರಿ ಜಾಬ್ಗಾಗ್ಲಿ ಅಥವಾ ಸರ್ಕಾರದಿಂದ ಸಿಗುವಂತ ಬೆನಿಫಿಟ್ಗಳನ್ನ ನೀವು ಪಡ್ಕೋಬೇಕಂದ್ರೆ ನಿಮಗೆ adharcard ಅನ್ನೋದು ಬಹಳ ಮುಖ್ಯ. adharcardನ ಅಪ್ಡೇಟ್ ಮಾಡಿಸೋದನ್ನ ಮಾತ್ರ ಮರಿಬೇಡಿ. ಈಗಾಗಲೇ ನಾನು 10 ವರ್ಷ ಆಗ್ಬಿಟ್ಟಿದೆ ನಾನು ಮಾಡಿಸಿ ಅನ್ನೋರು ಮಾಡಿಸ್ಬೇಕಾಗತ್ತೆ. 10 ವರ್ಷ ಆಗಿಲ್ಲ, 9 ವರ್ಷ ಆಗಿದೆ, 8 ವರ್ಷ ಆಗಿದೆ ಅನ್ನೋರು ಡೆಫಿನೆಟ್ಲಿ ಆಗಿ ಬೇಡ. 10 ವರ್ಷ ಆದ್ಮೇಲೆ ನೀವು ಕೂಡ adharcardನ ಅಪ್ಡೇಟ್ ಮಾಡಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಸೊ ಈ ಮಾಹಿತಿಯಲ್ಲಿ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹಾಗೇನೆ ಇಲ್ಲಿ ನಮ್ಗೆ ಯಾವುದೇ ರೀತಿಯಾಗಿ ಸರ್ಕಾರದಿಂದ ಬೆನಿಫಿಟ್ ಸಿಗ್ತಾ ಇಲ್ಲ, ನಾವು ಮಾಡಿಸ್ಬೇಕಂದ್ರೆ 10 ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ನೀವು ಕೂಡ adharcardನ ಅಪ್ಡೇಟ್ನ ಮಾಡಿಸ್ಬೇಕಾಗತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಸೊ ಧನ್ಯವಾದಗಳು, ನಮಸ್ಕಾರ.